ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ಗೆ ಮತ್ತೆ ಸ್ವಾಗತ. ಮೂರು ದಿನ ಪ್ರಧಾನಿ ನರೇಂದ್ರ ಮೋದಿ ಅರಬ್ ಪ್ರವಾಸ, ಎರಡು ದಿನ ಯುಎಇ ಪ್ರವಾಸ, ಒಂದು ದಿನ ಕತಾರ್ಗೆ ಮೋದಿ. ಎಂಟೇ ತಿಂಗಳಲ್ಲಿ ಯುಎಇಗೆ ಮೋದಿ ಮೂರನೇ ಪ್ರವಾಸ. ಇವತ್ತು ಅಬುಧಾಬಿಯಲ್ಲಿ ಹಿಂದೂ ಮಂದಿರ ಲೋಕಾರ್ಪಣೆಯಾಗುತ್ತೆ. ಕಟ್ಟರ್ ಇಸ್ಲಾಮಿಕ್ ರಾಷ್ಟ್ರದಲ್ಲಿ ಭವ್ಯ ಹಿಂದೂ ದೇವಸ್ಥಾನ. ಭಾರತ ಅರಬ್ ರಾಷ್ಟ್ರ ಸೌಹಾರ್ದದ ಸಂಕೇತವಾಗಿ ಈ ದೇಗುಲ ನಿರ್ಮಾಣ ಆಗಿದೆ. ಯುಎಇನಲ್ಲಿ ಪ್ರಧಾನಿ ನರೇಂದ್ರ ಮೋದಿಗೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಯುಎಇ ಅಧ್ಯಕ್ಷ ಶೇಖ್ ಮಹಮ್ಮದ್ ಬಿನ್ ಸ್ವಾಗತ ಕೋರಿದ್ರು. ದ್ವಿಪಕ್ಷೀಯ ಮಾತುಕತೆ ಮತ್ತು ಹಲವು ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು.
मेरे भाई और बहनों, मैं आज अपने परिवार के सदस्यों से मिलने आया हूं। समंदर पार जिस देश की मिट्टी में आपने जन्म लिया, मैं उस मिट्टी की खुशबू आपके लिए लेकर आया हूं। मैं संदेश लेकर आया हूं आपके एक सौ चालीस करोड़ भारतीय भाई बहनों का, और ये संदेश है कि भारत को आप पर गर्व है, आप देश का गौरव है। Bharat is proud of you. Bharatam నిగండై ఆర్తో అభిమానికున్నో ಉಂಗ್ಲೈ ಪಾರ್ತು ಭಾರತಂ ಪೇರುಮೈ ಪಡಗಿರ್ದು. ಭಾರತ ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತದೆ. మీపై భారతదేశం గర్విస్తోంది. एक भारत श्रेष्ठ भारत की सुंदर तस्वीर, आपका ये उत्साह, आपकी ये आवाज आज अबू धाबी के आसमान के।
ಪ್ರಶಾಂತ್, ಮಧ್ಯಪ್ರಾಚ್ಯದಲ್ಲೇ ಭಾರತವನ್ನ ಬಿಟ್ಟು ಅತಿ ದೊಡ್ಡ ದೇವಾಲಯ ನಿರ್ಮಾಣ ಆಗಿದೆ. ಅಲ್ಲಿ ಮೂರ್ತಿಗಳನ್ನು ನೋಡಿದಾಗ ಭಾರತದ ಯಾವುದೇ ಭಾಗದ ಭಕ್ತ ಹೋದರೂ ಕೂಡ ಅಲ್ಲಿ ಅಯ್ಯಪ್ಪ ಸ್ವಾಮಿ, ವೆಂಕಟೇಶ್ವರ, ಶಿವ, ರಾಧಾಕೃಷ್ಣ, ಸೀತಾರಾಮ ಇಂಥ ಅದ್ಭುತವಾದ ಮಂದಿರ. ಮೋದಿಯವರ ಪ್ರವಾಸ ಮತ್ತು ಮಂದಿರ ಉದ್ಘಾಟನೆ ಬಗ್ಗೆ.
ಭವನ, ಎರಡು ಸಾವಿರದ ಹದಿನಾಲ್ಕರ ನಂತರ ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ ಎಂಟನೇ ಏಳನೇ ಅಥವಾ ಎಂಟನೇ ಭೇಟಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು.
ಹ್ಮ್
ಅಷ್ಟು ಸಲ ಅವರು ಗಲ್ಫ್ ರಾಷ್ಟ್ರಗಳಿಗೆ ಭೇಟಿ ನೀಡಿದ್ದಾರೆ, ಅದರಲ್ಲೂ ಯು ಎ ಇಗೆ ಭೇಟಿ ನೀಡಿದ್ದಾರೆ.
ಹ್ಮ್ ಹ್ಮ್
ಎರಡು ಸಾವಿರದ ಹದಿನೈದರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಯು ಎ ಇಗೆ ಹೋದಾಗ ಒಂದು ಅಲ್ಲಿನ ತುಂಬ ಗ್ರ್ಯಾಂಡ್ ಮಸ್ಜಿದ್ ಇದೆ, ಅದನ್ನು ನೋಡ್ಲಿಕ್ಕೆ ಹೋಗಿದರು.
ಹ್ಮ್
ನೋಡ್ಲಿಕ್ಕೆ ಹೋದಾಗ ಅಲ್ಲಿನ ಅಲ್ಲಿ ಜನ ಸಮುದಾಯ ಅವರನ್ನು ಸ್ವಾಗತಿಸಿದ ಪರಿಯೇ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಶೇಖ್ಗಳಿಗೆ ಭಾಳ ಆಶ್ಚರ್ಯವನ್ನು ಹುಟ್ಟಿಸಿತ್ತು. ಅಷ್ಟು ಜನಪ್ರಿಯತೆ ನರೇಂದ್ರ ಮೋದಿಯವ್ರದ್ದು ಭಾರತೀಯ ಸಮುದಾಯದಲ್ಲಿತ್ತು, ಭಾರತೀಯ ಮುಸ್ಲಿಂ ಸಮುದಾಯದಲ್ಲೂ ಕೂಡ ಅಲ್ಲಿ ಆ ಜ ನೋಡ್ಲಿಕ್ಕೆ ಸಿಕ್ಕಿತ್ತು.
ಹ್ಮ್ ಹ್ಮ್
ಎರಡು ಸಾವಿರದ ಹದಿನೈದರಲ್ಲೇ ಯುನೈಟೆಡ್ ಅರಬ್ ಎಮಿರೇಟ್ಸ್ ಈ ಒಂದು ಸ್ವಾಮಿನಾರಾಯಣ ದೇವಾಲಯಕ್ಕೆ ನರೇಂದ್ರ ಮೋದಿ ಹೋದಾಗಲೇ ಭೂಮಿಯನ್ನು ಕೊಡುವ ತೀರ್ಮಾನವನ್ನು ತೆಗೆದುಕೊಂಡಿತ್ತು. ಯಾಕಂದರೆ ಗಲ್ಫ್ ರಾಷ್ಟ್ರಗಳಲ್ಲಿ, ನೀವು ಆಗಲೇ ಹೇಳಿದ್ರಿ, ಕಟ್ಟರ್ ಮುಸ್ಲಿಂ ರಾಷ್ಟ್ರಗಳಲ್ಲಿ ಮೂರ್ತಿ ಪೂಜೆಗೆ ಒಂದು ರೀತಿಯಾಗಿರ್ತಕ್ಕಂಥ ಅವರ್ಷನ್ ನಿಶ್ಚಿತವಾಗಿರುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅಂದರೆ ನೀವು ಏಳನೇ ಎಂಟನೇ ಶತಮಾನದಲ್ಲಿ ಇಸ್ಲಾಂ ಹುಟ್ಟಿದಾಗ ಮೊದಲಾಗಿದ್ದೇ ಮೂರ್ತಿ ಭಂಜನೆ.
ಮೂರ್ತಿ ಭಂಜನೆ, ಹೌದು.
ನಂತರ ಆ ಮೂರ್ತಿ ಭಂಜನೆ ಅರಬ್ ರಾಷ್ಟ್ರಗಳಿಂದ ಬರ್ತಾ ಬರ್ತಾ ಈ ಕಡೆ ಸೌತ್ ಏಷ್ಯಾ, ಪರ್ಷಿಯಾ, ಅಫ್ಘಾನಿಸ್ತಾನ್, ಈಗಿನ ಪಾಕಿಸ್ತಾನದಿಂದ ಉತ್ತರ ಭಾರತದವರೆಗೂ ಆ ಮೂರ್ತಿ ಭಂಜನೆಯನ್ನು ನಾವು ನೋಡಿದ್ದೀವಿ.
ಹ್ಮ್
ಅಂಥ ಸಂದರ್ಭದಲ್ಲಿ ಒಂದು ಮುಸ್ಲಿಂ ರಾಷ್ಟ್ರ ತಾನೇ ಭೂಮಿಯನ್ನು ಕೊಟ್ಟು ಒಂದು ದೊಡ್ಡ ಮಂದಿರದ ನಿರ್ಮಾಣಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಸಿಗ್ನಿಫಿಕೆಂಟ್. ನಾವು ನಿನ್ನೆ ಒಂದು ಡಿಪ್ಲೊಮಸಿ ಬಗ್ಗೆ ಹೇಳ್ತಾ ಇದ್ವಿ, ಬೆಳೆಯುತ್ತಿರುವ ಭಾರತದ ಸಾಫ್ಟ್ ಪವರ್ ಬಗ್ಗೆ ಕೂಡ ಅದು ಭಾಳಷ್ಟು ಹೇಳುತ್ತೆ.
ಹ್ಮ್ ಹ್ಮ್ ಹೌದು.
ಅಂದರೆ ಭಾರತೀಯರು ಮೊದಲು ಗಲ್ಫ್ ರಾಷ್ಟ್ರಗಳಿಗೆ ಹೋಗ್ತಾ ಇರ್ತಕ್ಕಂಥದ್ದು ಯಾವ ಕೆಲಸಕ್ಕೆ ಹೋಗ್ತಾ ಇದ್ರು ಇಪ್ಪತ್ತು ವರ್ಷಗಳ ಹಿಂದೆ?
ಹ್ಮ್
ಡ್ರೈವರ್ ಕೆಲಸ, ರಿಯಲ್ ಎಸ್ಟೇಟ್ನಲ್ಲಿ ಕಾರ್ಮಿಕರ ಕೆಲಸ. ಆದರೆ ನಿಧಾನವಾಗಿ ಭಾರತೀಯರ ಪ್ರೊಫೈಲ್ ಗಲ್ಫ್ ರಾಷ್ಟ್ರಗಳಲ್ಲಿ ಬದಲಾಗ್ತಾ ಇದೆ.
ಹ್ಮ್
ಡಾಕ್ಟರ್ಗಳು, ಇಂಜಿನಿಯರ್ಗಳು, ಬೇರೆ ಬೇರೆ ಅಡ್ವೈಸರ್ಸ್ಗಳ ರೂಪದಲ್ಲಿ ಗಲ್ಫ್ ರಾಷ್ಟ್ರಗಳಿಗೆ ಭಾರತೀಯರು ಹೋಗ್ತಾ ಇದ್ದಾರೆ. ಒಂದು ಸಾಫ್ಟ್ ಪವರ್ ಬದಲಾಗ್ತಾ ಇದೆ.
ಹ್ಮ್
ಇನ್ನೊಂದು ಭಾರತ ಸರ್ಕಾರದ ಗಲ್ಫ್ ರಾಷ್ಟ್ರಗಳ ಜೊತೆಗಿನ ಬರೀ ತೈಲ ನಿರ್ಭರತೆ ಕಡಿಮೆಯಾಗಿ, ಅಂದರೆ ತೈಲ ನಿರ್ಭರತೆ ಇದ್ದೇ ಇದೆ, ಆದರೆ ಅದರ ಜೊತೆ ಜೊತೆಗೆ ಬೇರೆ ಆದಾನ ಪ್ರದಾನಗಳು ಕೊಡು ತಗೊಳ್ಳುವಿಕೆ ಶುರುವಾಗಿದ್ದರಿಂದ ಗಲ್ಫ್ ರಾಷ್ಟ್ರಗಳು ಕೂಡ ಭಾರತವನ್ನು ಒಂದು ಮಿತ್ರ ರೂಪದಲ್ಲಿ ನೋಡ್ತವೆ.
ಹ್ಮ್ ಹ್ಮ್ ಇದೆ, ಹೌದು. ಹ್ಮ್
ಏಕೆಂದರೆ ಹಿಂದೆಲ್ಲ ಇಸ್ಲಾಮಿಕ್ ರಾಷ್ಟ್ರಗಳ ಒಕ್ಕೂಟ ಏನಿತ್ತು, ತೈಲ ಇಸ್ಲಾಮಿಕ್ ರಾಷ್ಟ್ರಗಳ ಒಕ್ಕೂಟ ಪಾಕಿಸ್ತಾನವನ್ನು ಸಪೋರ್ಟ್ ಮಾಡ್ತಾಯಿತ್ತು, ಭಾರತವನ್ನು ಸಪೋರ್ಟ್ ಮಾಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಆದರೆ ಬದಲಾದ ಪರಿಸ್ಥಿತಿಯಲ್ಲಿ ಭಾರತ ಮತ್ತು ಗಲ್ಫ್ ರಾಷ್ಟ್ರಗಳ ಸಂಬಂಧಗಳು ಬದಲಾಗ್ತಾ ಇವೆ ಅನ್ನೋದಕ್ಕೆ ಈ ಮಂದಿರ ಉದ್ಘಾಟನೆಯು ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ಸಾಕ್ಷಿ.
ವಿಷಯ ಎಲ್ಲಿಗೆ ಬರುತ್ತೆ ಅಂತಂದರೆ ಯು ಎ ಇ ಅಂತ ಈಗ ನೋಡಿ, ಅಲ್ಲಿ ಏಳು ಗೋಪುರಗಳನ್ನು ನಿರ್ಮಿಸಲಾಗಿದೆ. ಆ ಮಂದಿರವನ್ನು ನೋಡ್ತಾ ಇದ್ದರೆ ಅದು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಏಳು ಏನು ಎಮಿರೇಟ್ಗಳಿವೆ, ಅವುಗಳ ದ್ಯೋತಕವಾಗಿ ಏಳು ಗೋಪುರಗಳನ್ನು ನಿರ್ಮಾಣ ಮಾಡಲಾಗಿದೆ.
ಹ್ಮ್ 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 ಹ್ಮ್
ವಿಷಯ ಎಲ್ಲಿಗೆ ಬರುತ್ತೆ ಅಂತಂದರೆ, ಒಂದು ಕಟ್ಟರ್ ಮುಸ್ಲಿಂ ರಾಷ್ಟ್ರದಲ್ಲಿ ಇಷ್ಟೊಂದು ದೊಡ್ಡ ದೇವಾಲಯ ನಿರ್ಮಾಣ ಆಗ್ತಾ ಇರೋದಾದರೆ, ಕಾಶ್ಮೀರದಂಥ ರಾಜ್ಯದಲ್ಲಿ ಮುಸ್ಲಿಂ ಬಾಹುಳ್ಯ ಆದ ತಕ್ಷಣ ಎಲ್ಲ ಮಂದಿರಗಳು ಹೋಗ್ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್
ಖೀರ್ ಭವಾನಿಯನ್ನು ಐವತ್ತೈವತ್ತು ಪೊಲೀಸರಿಟ್ಟುಕೊಂಡು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಖೀರ್ ಭವಾನಿ ಕಾಶ್ಮೀರಿ ಪಂಡಿತರ ಒಂದು ಆರಾಧ್ಯ ದೈವತೆ.
ಹ್ಮ್ ಹ್ಮ್
ಖೀರ್ ಭವಾನಿಯನ್ನು ಅನಂತ್ನಾಗ್ನಲ್ಲಿರ್ತಕ್ಕಂಥ ಶಿವನ ಮಂದಿರವನ್ನು ಐವತ್ತೈವತ್ತು ಸಿ ಆರ್ ಪಿ ಎಫ್ ಯೋಧರು, ಬಿ ಎಸ್ ಎಫ್ ಯೋಧರನ್ನು ಇಟ್ಕೊಂಡು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಬರುತ್ತೆ. ಆದರೆ ಮುಸ್ಲಿಂ ಕಟ್ಟರ್ ಮುಸ್ಲಿಂ ರಾಷ್ಟ್ರದಲ್ಲಿ ಅವೇ ರಾಜರು ದೊಡ್ಡ ಪ್ರಮಾಣದಲ್ಲಿ ಭೂಮಿಯನ್ನು ಕೊಟ್ಟು ದೊಡ್ಡ ಮಂದಿರದ ನಿರ್ಮಾಣಕ್ಕೆ ಅವಕಾಶವನ್ನು ಕೊಡ್ತಾರೆ.
ಕರೆಕ್ಟ್,
ಯಾಕಂದರೆ ಇದೊಂದು ರಿವರ್ಸಲ್ ಆಫ್ the process ಅಂತ ನೀವು ಕರಿಬೇಕು, ನೋಡಬೇಕಾಗತ್ತೆ.
ರೈಟ್.
ಅಂದರೆ ಭಾರತದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ ಒಂದು ಭಾಗ, ಆದರೆ ಯಾವ ಜಾಗೆಯಿಂದ ಹದಿನಾಲ್ಕುನೂರು ವರ್ಷಗಳ ಕೆಳಗೆ ಮೂರ್ತಿ ಭಂಜನೆ ಶುರುವಾಯಿತೋ ಅಲ್ಲಿ ಮೂರ್ತಿ ಪೂಜೆಗೆ ಭವ್ಯ ಮಂದಿರಕ್ಕೆ ನಿರ್ಮಾಣವನ್ನು ಅವಕಾಶವನ್ನು ಕೊಡಲಾಗ್ತಾ ಇದೆ. ಮಂದಿರಗಳು ಇರಲಿಲ್ಲ ಅಂತಿಲ್ಲ, ಚಿಕ್ಕ ಚಿಕ್ಕ ಮಂದಿರಗಳಿದ್ದು ತುಂಬ ಜನ ತಮ್ಮ ತಮ್ಮ ಮನೆಯಲ್ಲಿ ದೇವಾಲಯಗಳನ್ನು ನಿರ್ಮಾಣ ಮಾಡ್ಕೊಳ್ತಾ ಇದ್ರು.
ಚಿಕ್ಕ ಚಿಕ್ಕ ಮಂದಿರಗಳಿತ್ತು, ಹೌದು.
ಒಮಾನ್ದಲ್ಲಿ
ಅಬುಧಾಬಿಯಲ್ಲೂ ಒಂದು ಒಂದು ಸಣ್ಣ ದೇವಾಲಯ ಇದೆ, ಆದರೆ ಇಷ್ಟು ದೊಡ್ಡ ದೇವಾಲಯ
ಸಣ್ಣ ದೇವಾಲಯ ಇದೆ. ಈಗ ಒಮಾನ್ನಲ್ಲಿ ಮಸ್ಕತ್ನಲ್ಲಿ ಶ್ರೀನಾಥ್ಜಿ ಮಂದಿರ ಇದೆ. ಅಲ್ಲಿನ ರಾಜ ಅದನ್ನು ಕೊಟ್ಟಿದ್ದು ನೂರು ನೂರ ಇಪ್ಪತ್ತೈದು ವರ್ಷಗಳ ಕೆಳಗೆ, ಯಾಕಂದರೆ ಗುಜರಾತಿ ವ್ಯಾಪಾರಿಗಳಲ್ಲಿ ಹೋಗ್ತಿದ್ರು ಅನ್ನುವ ಕಾರಣಕ್ಕೋಸ್ಕರ.
ಹ್ಮ್ ಹ್ಮ್
ಆದರೆ ಇಷ್ಟು ದೊಡ್ಡ ಮಂದಿರ ನಿರ್ಮಾಣ ಆಗ್ತಾ ಇರತಕ್ಕಂಥದ್ದು ಮೂರು ದೃಷ್ಟಿ ನಾನು ಆಗಲೇ ಹೇಳಿದೆ. ಒಂದು, ಇಂಡಿಯನ್ ಸಾಫ್ಟ್ ಪವರ್ ಜಾಸ್ತಿ ಆಗ್ತಾ ಇದೆ, ಭಾರತ ಸರ್ಕಾರದ ಡಿಪ್ಲೊಮ್ಯಾಟಿಕ್ ಔಟ್ರೀಚ್ ಏನಿದೆ ಅದರಲ್ಲಿ ಬದಲಾವಣೆ ಇದೆ. ಮೂರನೇದು ನನಗನ್ಸುತ್ತೆ, ಭಾರತ ವರ್ಲ್ಡ್ ಸೀನ್ನಲ್ಲಿ ಅರೈವ್ ಆಗ್ತಾ ಇರೋದ್ರಿಂದ ಭಾರತೀಯರ ಮಹತ್ವ ಕೂಡ ಜಾಸ್ತಿ ಆಗ್ತಾ ಇದೆ.
ಮಹತ್ವ ಕೂಡ ಹೆಚ್ಚಾಗ್ತಾ ಇದೆ.
ಹೀಗಾಗಿ ಮುಸ್ಲಿಂ ರಾಷ್ಟ್ರಗಳು ಕೂಡ ಮಂದಿರ ನಿರ್ಮಾಣಕ್ಕೆ ಅವಕಾಶ ಹೇಗೆ ಕೊಡ್ತಾರೆ ಅನ್ನೋದು ಯೋಚನೆ ಮಾಡಬೇಕಾಗಿರ್ತದೆ.
ಯೋಚನೆ ಮಾಡಬೇಕಾಗತ್ತೆ. ಒಂದೊಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ, ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.